ಜಾಗತಿಕ ಡಿಜಿಟಲ್ ಬಿಸಿನೆಸ್ ಮತ್ತು ಐಟಿ ಸೇವೆಗಳಲ್ಲಿ ಮುಂಚೂಣಿಯಲ್ಲಿರುವ ಎನ್ಟಿಟಿ ಡೇಟಾ ಸಂಸ್ಥೆಯು ಅಕ್ಷಯ ಪಾತ್ರ ಫೌಂಡೇಶನ್ ಸಹಯೋಗದಲ್ಲಿ ಬೆಂಗಳೂರಿನ ಲಕ್ಷ್ಮೀಪುರದಲ್ಲಿ ಸರ್ಕಾರಿ ಶಾಲೆಯನ್ನು ಹೊಸದಾಗಿ ನಿರ್ಮಿಸಿದ್ದು ಈ ಶಾಲೆಯು ಇಂದು ಉದ್ಘಾಟನೆಗೊಂಡಿದೆ ಈ ಯೋಜನೆಯು ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ಮತ್ತು ಪೋಷಣೆ ಒದಗಿಸಿ ದೀರ್ಘಕಾಲದ ಸಾಮಾಜಿಕ ಪರಿಣಾಮವನ್ನು ಬೀರುವ ಈ ಜಂಟಿ ಸಂಸ್ಥೆಗಳ ಬದ್ಧತೆಗೆ ಸಾಕ್ಷಿಯಾಗಿದೆ ಉದ್ಘಾಟನಾ ಸಮಾರಂಭದಲ್ಲಿ ದಾಸರಾಳಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಶ್ರೀ ಎಸ್ ಮುನಿರಾಜು ಭಾರತ ತಂಡದ ಮಾಜಿ ಕ್ರಿಕೆಟಿಗ ಶ್ರೀ ವಿಜಯ್ ಭಾರಧ್ವಾಜ್ ಟೆಕ್ನಾಲಜಿ ಇನ್ಫ್ರಾಸ್ಟ್ರಕ್ಚರ್ ಸರ್ವೀಸಸ್ನ ಹಿರಿಯ ಉಪಾಧ್ಯಕ್ಷ ಆದಿತ್ಯ ಪುರ್ಕರ್ ಮತ್ತು ಅಕ್ಷಯ ಪಾತ್ರ ಫೌಂಡೇಶನ್ನ ಸಿಇಒ ಶ್ರೀ ಶ್ರೀಧರ್ ವೆಂಕಟ್ ಹಾಗೂ ಪ್ರತಿಷ್ಠಾನದ ಇತರ ಎಎಕ್ಸ್ಒಗಳು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು ಈ ಸಮಾರಂಭದಲ್ಲಿ ಮಾತನಾಡಿದ ಎನ್ಟಿಟಿ ಡೇಟಾ ಇಂಕ್ನ ಮುಖ್ಯ ಡಿಜಿಟಲ್ ಅಧಿಕಾರಿ ಶ್ರೀ ದಿಲೀಪ್ ಕುಮಾರ್ ಶಿಕ್ಷಣವು ಅವಕಾಶಗಳ ಬಾಗಿಲು ತೆರೆಯುವ ಕೀಲಿಕೈ ಆಗಿದೆ ಅಕ್ಷಯ ಫೌಂಡೇಶನ್ ಹಾಗೂ ಎನ್ಟಿಟಿ ಡೇಟಾ ನಡುವಿನ ಈ ಸಹಯೋಗವು ಪ್ರತಿಯೊಂದು ಮಗುವಿಗೂ ಪರಿಸ್ಥಿತಿಗಳನ್ನು ಮೀರಿ ಕನಸುಗಳನ್ನು ನನಸು ಮಾಡುವತ್ತ ಸಾಗುವ ಅವಕಾಶ ಸಾಧ್ಯತೆ ಮತ್ತು ಭರವಸೆಯನ್ನು ನೀಡುವ ಕೆಲಸ ಮಾಡಲಿದೆ ಈ ಉಪಕ್ರಮದ ಮೂಲಕ ನಾವು ನಮ್ಮ ಸಮುದಾಯದಲ್ಲಿರುವ ಯುವ ಜನತೆಯ ಸಾಮರ್ಥ್ಯಗಳನ್ನು ಬೆಳೆಸುವ ಮತ್ತು ಪೋಷಿಸಿದ್ದಾರೆ ಬದ್ಧತೆಯನ್ನು ತೋರಿಸಿಕೊಟ್ಟಿದ್ದೇವೆ ಎಂದು ಹೇಳಿದರು ಅಕ್ಷಯ ಪಾತ್ರ ಫೌಂಡೇಶನ್ನ ಸಿಇಒ ಶ್ರೀ ಸೀಧರ್ ವೆಂಕಟ್ ಸರ್ಕಾರಿ ಶಾಲೆಗಳ ಮಕ್ಕಳ ಕಲಿಕೆಯ ಸ್ಥಳವನ್ನು ಶ್ರೀಮಂತಗೊಳಿಸುವ ಮೂಲಕ ದೀರ್ಘಕಾಲದ ಸಾಮಾಜಿಕ ಪರಿಣಾಮ ಉಂಟು ಮಾಡುವ ನಮ್ಮ ಉದ್ದೇಶ ಸಾಧನೆಯಲ್ಲಿ ಈ ಉಪಕ್ರಮವು ಮಹತ್ವದ ಹೆಜ್ಜೆಯಾಗಿದೆ ಈ ನಿಟ್ಟಿನಲ್ಲಿ ನೆರವಾದ ಎನ್ಟಿಟಿ ಡೇಟಾ ಸಂಸ್ಥೆಯ ನೆರವಿಗೆ ನಾವು ಕೃತಜ್ಞರಾಗಿರುತ್ತೇವೆ ಮತ್ತು ಶಿಕ್ಷಣ ಕ್ಷೇತ್ರವನ್ನು ಪರಿವರ್ತಿಸುವ ಈ ಪ್ರಯತ್ನಗಳನ್ನು ಮುಂದುವರಿಸಲು ಉತ್ಸುಕರಾಗಿದ್ದೇವೆ ಎಂದು ಹೇಳಿದರು ಹಸಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಲಕ್ಷ್ಮೀಪುರ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಭಾಳ ಅವ್ಯವಸ್ಥೆಯಲ್ಲಿತ್ತು ಸುಮಾರು ಇನ್ನೂರ ಮಕ್ಕಳು ಈ ಶಾಲೆಯಲ್ಲಿ ಕಲಿತಾ ಇದ್ದರು ಇದನ್ನು ಮನಗಂಡಂಥ ಇಸ್ಕಾನ್ ಅಕ್ಷಯ ಪಾತ್ರ ಹಾಗೂ ಎನ್ ಡಿ ಟಿ ಟಾಟಾ ಸಂಸ್ಥೆ ಅಂತೇಳಿ ಈ ಇಬ್ಬರ ಸಹಯೋಗದೊಂದಿಗೆ ಸುಮಾರು ಮೂರುವರೆ ಕೋಟಿ ವೆಚ್ಚದಲ್ಲಿ ಇವತ್ತು ಸುಂದರವಾದಂಥ ಒಂದು ಕಟ್ಟಡನ ನಿರ್ಮಾಣ ಮಾಡಿ ಇವತ್ತು ಲೋಕಾರ್ಪಣೆ ಮಾಡಿದ್ದಾರೆ ಆ ಎನ್ ಡಿ ಟಿ ಡಾಟಾ ಸಂಸ್ಥೆಯ ಮುಖ್ಯಸ್ಥರಾದಂಥ ಆದಿತ್ಯ ಅವರು ಸಿಂಗಪುರದಿಂದ ಬಂದಿದ್ದಾರೆ ನಮ್ಮ ಇಸ್ಕಾನ್ ಅಕ್ಷಯ ಪಾತ್ರೆಯ ಸಿಇಒ ಆದಂಥ ವೆಂಕಟಕೃಷ್ಣ ಅವರು ನಮ್ಮನ ನವೀನ್ ನಿರಂಜನ ದಾಸ್ ಅವರು ಹಾಗೆ ಎನ್ ಡಿ ಟಿ ಡಾಟಾ ಸಂಸ್ಥೆಯ ಅನೇಕ ಪ್ರಮುಖರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು ಒಂದು ಸುಂದರವಾದ ವಾತಾವರಣದಲ್ಲಿ ಸುಂದರವಾದ ಶಾಲೆ ನಿರ್ಮಾಣ ಮಾಡಿ ಇವತ್ತು ಸಮಾಜಕ್ಕೆ ಅರ್ಪಣೆ ಮಾಡಿದ್ದಾರೆ ಸಿ ಎಸ್ ಆರ್ ಫಂಡ್ ವತಿಯಿಂದ ಸರ್ಕಾರಿ ಶಾಲೆಗಿಂತ ಸೌಲಭ್ಯಗಳು ದೊರಕಬೇಕು ಸರ್ಕಾರ ಇಷ್ಟು ಸೌಲಭ್ಯಗಳನ್ನ ಆಗಲಿಲ್ಲ ದೇಶಕ್ಕೆ ಸ್ವತಂತ್ರ ಬಂದ ಎಪ್ಪತ್ತೈದು ವರ್ಷ ಆದರೂ ಇವತ್ತು ಅನೇಕ ಹಳ್ಳಿಗಾಡಿನ ಶಾಲೆಗಳನ್ನ ದುಸ್ಥಿತಿನ ಕಾಣ್ತಾ ಇದ್ದೀವಿ ಆದರೆ ಈ ಸಂಸ್ಥೆ ಯು ಕೆ ಅಲ್ಲಿರೋದು ಬೆಂಗಳೂರಿನಲ್ಲೂ ಒಂದು ಎರಡು ಮೂರು ಆಫೀಸಸ್ ಇದೆ ಆದರೆ ಇಂಥ ಒಂದು ಸುಂದರವಾದಂಥ ಭವ್ಯವಾದಂಥ ವ್ಯವಸ್ಥಿತವಾದಂಥ ಕೊಠಡಿಗಳನ್ನ ಇವತ್ತು ಲೋಕಾರ್ಪಣೆ ಮಾಡಿದ್ದಾರೆ ನಾನು ಈ ಭಾಗದ ಶಾಸಕನಾಗಿ ಅಕ್ಷಯ ಪಾತ್ರ ಮತ್ತು ಎನ್ ಡಿ ಟಿ ಡಾಟಾ ಸಂಸ್ಥೆಗೆ ಕೃತಜ್ಞತೆಗಳನ್ನ ತಲುಸ್ತೇನೆ ಇನ್ನೂ ಈ ರೀತಿಯ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ನಮ್ಮ ಕ್ಷೇತ್ರದಲ್ಲಿ ಕೈಜೋಡಿಸಿ ಅಂತ ಕೂಡ ವಿನಂತಿ ಮಾಡ್ತೇನೆ ನನ್ನ ಹೆಸರು ನವೀನ ನೀರದ ದಾಸ ಅಕ್ಷಯ ಪಾತ್ರ ವತಿಯಿಂದ ಮಾತಾಡುತ್ತಿದ್ದೇನೆ ಅಕ್ಷಯ ಪಾತ್ರ ಚರಿತ್ರೆಯಲ್ಲಿ ಇವತ್ತೊಂದು ಮಹತ್ವವಾದ ದಿನ ನಾವು ಇಷ್ಟವರೆಗೂ ಸುಮಾರು ಇಪ್ಪತ್ತೊಂದು ಲಕ್ಷ ಮಕ್ಕಳಿಗೆ ಪ್ರತಿದಿನ ಬಿಸಿಯೂಟವನ್ನು ಇಪ್ಪತ್ತ್ಮೂರು ವರ್ಷದಿಂದ ಕೊಡುತ್ತಿದ್ದೇವೆ ಆದರೆ ಇವತ್ತು ನಾವು ಈ ಲಕ್ಷ್ಮೀಪುರದ ಸರ್ಕಾರಿ ಶಾಲೆಯ ರಿನೋವೇಷನನ್ನು ಮಾಡಲು ನಾವು ಮುಂದಾಗಿದ್ದೇವೆ ನಮ್ಮ ಜೊತೆ ಎನ್ ಟಿ ಟಿ ಡೇಟಾ ಅವರು ನಮ್ಮ ಒಂದು ಇದನ್ನು ಫಂಡ್ ಮಾಡಲು ಮುಂದಾಗಿದ್ದಾರೆ ಈ ಒಂದು ಪ್ರೋಗ್ರಾಮ್ ಭಾಳ ತೊಂದರೆ ಇತ್ತು ಇಲ್ಲಿ ಶಾಸಕರಾದ ಅವರು ಮುಂದೆ ಬಂದು ಭಾಳ ಸಹಾಯ ಮಾಡಿದ್ದಾರೆ ಒಟ್ಟಿನಲ್ಲಿ ನಮ್ಮ ಗುರುಗಳಾದ ಪ್ರಭುಪಾದರ ಇಚ್ಛೆಯಂತೆ ಮಕ್ಕಳಿಗೆ ಒಳ್ಳೆಯ ಊಟ ಒಳ್ಳೆ ವಿದ್ಯೆ ಅದರ ಜೊತೆಗೆ ಒಳ್ಳೆ ಶಿಕ್ಷಕರನ್ನು ಕೊಡಬೇಕು ಅಂತ ನಮ್ಮ ಇಚ್ಛೆ ಏನಿದೆ ಅದು ಇವತ್ತು ಪೂರೈಕಾಯಿತು ಇದು ಬೆಂಗಳೂರಿನಲ್ಲಿ ಮೊದಲನೇ ಶಾಲೆ ರಿನೋವೇಟ್ ಆಗ್ತಿರೋದು ಈ ಥರ ಹೆಚ್ಚು ಹೆಚ್ಚು ಶಾಲೆಗಳು ಮಾಡಬೇಕು ಅಂತ ನಮ್ಮ ಒಂದು ಇಚ್ಛೆ ಇದೆ ಮುಖ್ಯವಾಗಿ ಸರ್ಕಾರಿ ಶಾಲೆಗಳು ಮಾಡಬೇಕು ಅಂತ ನಮ್ಮ ಇಚ್ಛೆ ಇದೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡಿದ್ದೆ ಧನ್ಯವಾದ ನಾನು ರವಿ ಕಲ್ಕಟಗಿ ಹಾಗೂ ಪ್ರಸಾದ್ ನನ್ನ ಕಲೀಗ್ ಎಂಟಿಟಿ ಡೇಟಾಯಿಂದ ಈ ಶಾಲೆಯನ್ನು ಇವತ್ತು ನೋಡೋದಕ್ಕೆ ಬಹಳ ಖುಷಿಯಾಗುತ್ತದೆ ಎಂಟು ಕೊಠಡಿಗಳಿರುವ ಈ ಶಾಲೆಯು ಬಲು ಮಾಡ್ರನ್ ರೀತಿಯಿಂದ ನಾವು ಕಟ್ಟಿಸಿದ್ದೇವೆ ಇಲ್ಲಿ ಒಂದು ಕಂಪ್ಯೂಟರ್ ಸೆಂಟರು ಒಂದು ಲೈಬ್ರರಿ ಹಾಗೂ ಟಾಯ್ಲೆಟ್ ಫೆಸಿಲಿಟೀಸು ಎಲ್ಲ ಪಿ ಎ ಸಿಸ್ಟಮ್ಸು ಹಾಗೂ ಸಿ ಸಿ ಟಿ ವಿ ಕ್ಯಾಮ್ರಾಗಳು ಅಳವಡಿಸ ಎಲ್ಲ ಸೌಲಭ್ಯಗಳನ್ನು ಕೊಟ್ಟು ಈ ಶಾಲೆ ಮಕ್ಕಳಿಗೆ ಈ ವರ್ಷದಿಂದ ಇಲ್ಲಿ ಕಲಿಯಲಿಕ್ಕೆ ನಾವು ನಮ್ಮ ಸಿ ಎಸ್ ಆರ್ ಫಂಡ್ನಿಂದ ಅವಕಾಶ ಮಾಡಿಕೊಟ್ಟಿದ್ದೇವೆ ಇದನ್ನು ನೋಡೋದಕ್ಕೆ ನಮಗೂ ಬಹಳ ಖುಷಿಯಾಗುತ್ತದೆ ಇವೆಲ್ಲರ ಸಹಕಾರಕ್ಕೆ ನಾವು ಚಿರಋಣಿಯಾಗಿದ್ದೇವೆ ನಮಸ್ಕಾರ